ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಡೆಲಿವರಿ ತೊಗೊಂಡು ಒಂದು ದಿನ ಆಗಿದೆ. ಸೊ ನಿನ್ನೆ ಡೆಲಿವರಿ ತೊಗೊಂಡಿದ್ದು. ಸೊ ಇವಾಗ ಒಂದು ಶಾರ್ಟ್ ಸ್ಪಿನ್ ಹೋಗ್ತಾ ಇದ್ದೀರಿ ನಾನು ಮತ್ತು ತೇಜಸ್ಸು. ಸೊ ಬನ್ನಿ, ಹಾರ್ಲಿ ಡೇವಿಡ್ಸನ್ನ ಹಿಂಗೆ ನಿಲ್ಲಿಸಿದ್ದೀರಿ. ಹೇಳ್ಬೇಕಂದ್ರೆ ಹಯಾಬುಸಾನ ಹಿಂಗೆ ರ್ಯಾಂಪ್ ಹಾಕಿದರೆ ಒಳಗಡೆ ನಿಲ್ಸೋಣ ಅಂತ, ಆದರೆ ಇಲ್ಲಿ ವಾಸ್ಕಲ್ ಇದೆಯಲ್ಲ ಅದು ತಗ್ಲೋದ್ರಿಂದ ಇಲ್ಲೇ ನಿಲ್ಲಿಸಿದ್ದೀರಿ. ಸೊ ಬನ್ನಿ, ಹಾರ್ಲಿ ಡೇವಿಡ್ಸನ್ನ ಮೂವ್ ಮಾಡಿ ಈ ಗಾಡಿಯಲ್ಲಿ ಒಂದು ಶಾರ್ಟ್ ಸ್ಪಿನ್ ಓಡ್ ಬರೋಣ. ಸುಸ್ತಾಗೋಯ್ತು ಹೋಗಿ ಆ ಗಾಡಿ ನೀ ಕಡೆ ಇತ್ತು ಅಷ್ಟೊತ್ತರಲ್ಲಿ. ಸೊ ಬನ್ನಿ, ಕೇಬನ್ ಚಿನ್ನ ಹಾಕಿಲ್ಲ, ಅದಕ್ಕೆ ಕೈಗೆ ಸಿಗ್ತಲ್ಲ ಬೀಗ. ಇವಾಗ ಕೋಲ್ಡ್ ಸ್ಟಾರ್ಟ್ ಮಾಡೋಣ. ಆಹಾ, ಆ dashboard crazy exhaust note. ಆ ಇನ್ಲೈನ್ ಫೋರ್ ರಂಬಲ್ ಕೇಳೋಕ್ಕೆ ಒಂದು ಮಜಾ. ಬನ್ನಿ ಹೋಗೋಣ. Hayabusa ಓ ಬನ್ನಿ, ತೇಜಸ್ನ ಹೋಗಿ ಪಿಕ್ ಮಾಡಿಕೊಂಡು ಹಾಗೆ ಬಿಡೋಣ. ಸೊ ತೇಜಸ್ ಬಂದಿದ್ದಾನೆ, ಬನ್ನಿ ಹೋಗೋಣ.
ತೇಜಸ್ಸೇ ನನ್ನ ಫಸ್ಟ್ ಪಿಲಿಯನ್ನು. ಸುಮ್ಮನೆ ಹಂಗೆ ಹೈವೇ ಕನೆಕ್ಟ್ ಆಗಿ ಒಂದು ಶಾರ್ಟ್ ಸ್ಪಿನ್ ಹಂಗೆ ಹೋಗ್ಬಿಟ್ಟು ಬಂದ್ಬಿಡೋಣ. ಹಂಪುಗಳಲ್ಲಂತೂ ಸರಿಯಾಗಿ ತಗುಲುತ್ತೆ, ಯಾಕೆ ಅಂದರೆ ಇಬ್ಬರು ಕುಂತಿದ್ದೀರಲ್ವ. ನನಗೆ ಅವಾಗಿಂದ ಫೀಲ್ ಆಗ್ತಾನೇ ಇತ್ತು. ಅವರ ಅಪಾರ್ಟ್ಮೆಂಟಲ್ಲಿದ್ದಾಗ ಒಂಚೂರು ಹಂಗೆ ತಗುಲ್ತು, ಆಮೇಲೆ ಸಿಕ್ಕಿದ ಹಂಪುಗಳೆಲ್ಲ ನಿಧಾನಕ್ಕೆ ಬಂದಿದ್ದು. ಹೆವಿ ಕಡಿಮೆ ಇದೆ ಗ್ರೌಂಡ್ ಕ್ಲಿಯರೆನ್ಸು. ಆ ಮೇನ್ ರೀಸನ್ಗೇನೆ ನಾವು ಮನೆ ಒಳಗಡೆ ನಿಲ್ಸೋಕೆ ಹೋಗಿಲ್ಲ ರ್ಯಾಂಪ್ ಹಾಕಿ. ಸೊ ಇವಾಗ ಟ್ರಾಫಿಕ್ ಗೀಫಿಕ್ ಎಲ್ಲ ಮುಗಿಸ್ಕೊಂಡು ಹೊಸ ರೋಡ್ ಕಡೆ ತಿರುಗಿಸ್ಕೊತಾ ಇದ್ದೀರಿ. ಬನ್ನಿ, ಇನ್ಸ್ಟಾಗ್ರಾಮ್ ಸ್ಟೋರಿ ಒಂದು ಹಾಕಿ ಹಾಗೆ ಕಂಟಿನ್ಯೂ ಮಾಡೋಣ. ಸೊ ಇನ್ಸ್ಟಾಗ್ರಾಮ್ ಸ್ಟೋರಿ ಅದು ಇದು ಅಂತೆಲ್ಲ ಆಯಿತು, ಬನ್ನಿ ಹೊರಡೋಣ. ಥ್ರಾಟಲ್ ಅಂತೂ ಹೆವಿ ಶಾರ್ಪ್ ಇದೆ, ಏನು ಸ್ಲೈಟಾಗಿ ಕೊಟ್ಟಿದ ತಕ್ಷಣ ಹಂಗೆ ಪವರ್ ಪಿಕ್ ಆಗುತ್ತೆ.
ಸಿಕ್ಸ್ತ್ ಗೇರು, ಸಿಕ್ಸ್ತ್ ಗೇರಲ್ಲಿ 4500 ಹಂಗೆ ಹಿಂಗೆ ಅಂತಂದರೆ 120, 130 ಹಿಂಗೇನೆ. ನಾವು ಅಷ್ಟರಲ್ಲೇ ಆರಾಮಾಗಿ ಕ್ರೂಸ್ ಮಾಡೋಣ, ಜಾಸ್ತಿ ಏನು ಸ್ಪೀಡ್ ಬೇಡ ಇವಾಗೇನೆ. ನೋಡಿ, ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡಿಬಿಟ್ಟಿದ್ದೀನಿ ಫೈನಲಿ. ಹಂಗೆ ಥ್ರೋಟಲ್ ಕೊಟ್ಟರೆ ಹೋಗುತ್ತೆ ಮುಂದಕ್ಕೆ. ಮತ್ತು ಥ್ರೋಟಲ್ಲು ನಾನು 120 ಹಂಗೆ ಕೊಟ್ಟು ಮತ್ತೆ ಥ್ರೋಟಲ್ ಬಿಟ್ಟರೆ 120ಯಿಂದ 100ಗೆ ಬರುತ್ತೆ. ಅದಾದಮೇಲೆ ಮತ್ತೆ 100ಲ್ಲೇ ಕ್ರೂಸ್ ಕಂಟ್ರೋಲು. ನೈಸ್, ಈ ಫೀಚರ್ ಅಂತೂ ತುಂಬ ಇಷ್ಟ ಆಯ್ತು ನನಗೆ. ಕ್ರೇಜಿ ಫುಲ್ಲು ಟಾರ್ಕ್ ಅಂತೂ ಹೆವಿ ಆಗಿದೆ ಈ ಗಾಡಿಯಲ್ಲಿ. ಸೊ ಅಷ್ಟೇ, ಮತ್ತೆ ಇಲ್ಲಿಂದ ಯೂಟರ್ನ್ ಎತ್ಕೊಳ್ಳೋಣ. ಈ ಬಿಸಿಲಲ್ಲಂತೂ ಆಗ್ತಾನೆ ಇಲ್ಲ, ಫುಲ್ಲು ಸೆಕೆ ಹೋಗಿ. ಎಳ್ನೀರು ಕುಡಿತೀಯಾ? ಬನ್ನಿ, ಈ ಬಿಸಿಲಿಗಾಗಲ್ಲ. ಇಲ್ಲಿ ಯೂಟರ್ನ್ ತೊಗೊಳೋಣ ಅನ್ನೋ ಜಾಗದಲ್ಲೇ ಎಳ್ನೀರು ಸಿಕ್ಕಿದೆ. ಒಂದು ಎಳ್ನೀರು ಬ್ರೇಕ್ ಹಾಕ್ಕೊಂಡು ಸಿಗೋಣ. ಅದರಲ್ಲಿ ಓಡೋಮೀಟರ್ 40 ಕಿಲೋಮೀಟರ್ಸಲ್ಲಿದೆ. ಇನ್ನೂ 960 ಕಂಪ್ಲೀಟ್ ಮಾಡಬೇಕು. ಬನ್ನಿ, ಎಳ್ನೀರು ಬ್ರೇಕ್ ಆದ್ಮೇಲೆ ಸಿಗೋಣ.
A few moments later.
ಬನ್ನಿ, ಎಳ್ನೀರು ಬ್ರೇಕ್ ಆಯಿತು, ಇನ್ನು ಹೊರಡೋಣ. ನಿಮ್ಗೆ ಅದೇನು ಆಡಿಯೋ ಕೇಳಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಏನು ನನಗಂತೂ ಒಂದು ಸ್ವಲ್ಪ ಕೇಳಿಸ್ತಿದೆ. ಏನು ಮಾಡೋಕ್ಕಾಗಲ್ಲ, ಗಾಡಿ ಇನ್ನೂ ಒಂದು ಸ್ವಲ್ಪ ದಿನ ನನಗೂ ಯೂಸ್ ಟು ಆಗಬೇಕು. ಅಲ್ಲಿ ತನಕ ನಾನೇನು ಎಕ್ಸಾಸ್ಟ್ ಹಾಕ್ಸೋಕೆ ಹೋಗಲ್ಲ. ಸುಮ್ಮನೆ ಇನ್ನು ಎಕ್ಸಾಸ್ಟ್ ಹಾಕ್ಸಿ ನಮಗೆ ಕಂಟ್ರೋಲ್ ಸಿಗ್ದಿರೋಂಗೆ ಆಗೋದು ಬೇಡ. ಸ್ಟಾಕ್ ಎಕ್ಸಾಸ್ಟಲ್ಲೇ ಒಂಥರ ಎಕ್ಸ್ಪೀರಿಯನ್ಸ್ ಅಂದರೆ ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟೇ ಒಂಥರ ಇನ್ಸ್ಟೆಂಟ್ ಪವರು, ಫ್ರೀ ಫ್ಲೋ ಇರುತ್ತೆ. ಸೊ ಫಸ್ಟ್ ನಾನು ಸ್ಟಾಕ್ ಎಕ್ಸಾಸ್ಟ್ಗೆ ಯೂಸ್ ಟು ಆಗ್ತೀನಿ, ಅದಾದಮೇಲೆ ನೋಡೋಣ ಯಾವ್ದಾದ್ರು ಚೇಂಜ್ ಮಾಡ್ಸಂಗಿದ್ರೆ ಮಾಡಿ ನೋಡೋಣ.
ನೋಡಿ, ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡಿಬಿಟ್ರೆ ಆರಾಮು. ನಾವು ಜಾಸ್ತಿ ಮಾಡ್ಬೋದಾ? ಓಕೆ ಓಕೆ, ಮೇಲೆ ಪ್ರೆಸ್ ಮಾಡ್ತಾಯಿದ್ರೆ ಜಾಸ್ತಿ ಆಗ್ತಾ ಇರುತ್ತೆ, ಅದೇ ಕೆಳಗಡೆ ಪ್ರೆಸ್ ಮಾಡ್ತಾಯಿದ್ರೆ ಡೌನ್ ಆಗುತ್ತೆ. ನೈಸ್, ಇದೊಳ್ಳೆ ವಿಡಿಯೋ ಗೇಮ್ ಥರ ಚೆನ್ನಾಗಿದೆ. ಶಿವಾನಂದ್ ಅವ್ರು ಗಾಡಿ ಕೊಟ್ಟಾಗೇನೆ 4250 RPMಗೆಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ. ಅದ್ರ ಮೇಲೆ ಏನಾದರೂ ಹೋದರೆ ಈ ಸೆಂಟರಲ್ಲಿ ಲೈಟ್ ಇದೆಯಲ್ಲ, ಅದು ಫುಲ್ ಬ್ಲಿಂಕ್ ಆಗ್ತಾ ಇರತ್ತೆ. ಬನ್ನಿ, ನಮ್ಮ ಬೆಂಗಳೂರು ಎಕ್ಸಿಟ್ ಸಿಕ್ತು. ಕ್ರೇಜಿಯಾಗಿ ಲೀನ್ ಮಾಡ್ಬೋದು ಹೋಗಿ. ಸೊ ಮೆಕ್ಡೊನಾಲ್ಡ್ಸ್ ಹತ್ರ ಇವಾಗ ಲಂಚ್ ಬ್ರೇಕ್ ತೊಗೊತಾ ಇದ್ದೀರಿ, ಮಾಡ್ಕೊಂಡು ಮತ್ತೆ ಹಂಗೆ ಮನೆಗೆ ಹೋಗೋದೇನೆ. ಇವಾಗ ಶಾರ್ಟ್ ಲಂಚ್ ಬ್ರೇಕ್ ಹಾಕ್ಕೊಂಡು ಹೋಗ್ತಾ ಇದ್ದೀರಿ. ಹೋಗಿ ಇದ್ರಲ್ಲಿ RPMs ಮೇಲಕ್ಕೆ ಹೋಗೋದೇ ಗೊತ್ತಾಗಲ್ಲ. ಹಾರ್ಲಿ ಡೇವಿಡ್ಸನ್ನ ಸರಿಯಾಗಿ ಚಚ್ಲಾಡಿ ಈ ಗಾಡಿಯಲ್ಲೂ ಅದೇ ಥರ ಥ್ರಾಟಲ್ ಕೊಡೋಕೆ ಹೋಗ್ತೀನಿ. ಇಂಥ ದೊಡ್ಡ ವೆಹಿಕಲ್ಗೆ ನೋಡಿ ಯಾರೋ ಹೆಂಗೆ ಕೊಟ್ಟಿದ್ದಾರೆ. ಯಾವುದೋ ಒಳ್ಳೆ ಆ್ಯಕ್ಟಿವ್ ಆಗಿ ಗಾಡಿ ಇದ್ದಿದ್ದಂಗಿದೆ. ಹಾಂ, ವಾಟರ್ ಬಾಟಲ್ ಕೊಟ್ಬಿಡೋಣ. ವಾಟರ್ ಬ್ರೇಕ್ ಎಲ್ಲ ಆಯಿತು, ಇವಾಗ ಹೊರಡೋಣ. ಇನ್ನೇನಿಲ್ಲ, ಡೈರೆಕ್ಟ್ ಮನೆಗೆ ಹೋಗೋದೇನೆ. ಸೊ ಎಸ್, ಇದೊಂದು ಶಾರ್ಟ್ ವಿಡಿಯೋ ಆಗಿತ್ತು, ಸ್ಮಾಲ್ ಚಿಲ್ ರೈಡ್ ಹಂಗೆ ಹೋಗಿದ್ರೆ. ಇದನ್ನು ರೈಡ್ ಅಂತಲೂ ಕರೆಯಲ್ಲ, ಏನು ಸುಮ್ಮನೆ ಹಂಗೆ ಒಂದು ಸ್ವಲ್ಪ ಹೊತ್ತು ಹೋಗಿ ಹಾಗೆ ಬಂದುಬಿಟ್ರೆ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಇನ್ನು ನೆಕ್ಸ್ಟ್ ಈ ಗಾಡಿನ ಎತ್ತೋದು PPF ಬಿಡೋವಾಗೇನೆ, ಅಲ್ಲಿ ತನಕ ಎಲ್ಲೂ ಎತ್ತಕ್ಕೆ ಹೋಗೋದಿಲ್ಲ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye.